ಪ್ರಿಯ ವೀಕ್ಷಕರೇ, ಇವತ್ತಿನ ನಮ್ಮ ಗಿಡದ ಪರಿಚಯ ಯಾವುದು ಅಂತ ಹೇಳಿದ್ರೆ ನೋನಿ ಗಿಡ. ನಮ್ಮ ಶಿವಪ್ಪನವರು, ಮಾಜಿ ಸೈನಿಕರಾದ ಶಿವಪ್ಪನವರು ನೋನಿ ಗಿಡ ಹಾಕೊಂಡಿದ್ದಾರೆ ತಮ್ಮ ಜಮೀನಿನಲ್ಲಿ ಒಂದು 2 ಎಕರೆ. ಈ ಒಂದು ಬೆಳೆ ಯಾವ ತರ ಲಾಭದಾಯಕ ಇದೆ, ಯಾವ ತರ ಬೆಳಿಬೇಕು ಅಂತ ಹೇಳಿ ನಾವು ಶಿವಪ್ಪ ಅವರಿಗೆ ಕೇಳ್ತಾ ಇದ್ವಿ. ಶಿವಪ್ಪ ಅವರು, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೀನಿ.
ಹಾಂ, ನಮಸ್ಕಾರ. ನನ್ನ ಹೆಸರು ಶಿವಪ್ಪ.
ತಗೊಳ್ಳಿ.
ಇಲ್ಲಿ ಈಗ ಎಷ್ಟೋ ನಿನ್ನೆನೂ ನೀವು ವಿಡಿಯೋ ಮಾಡಿದ್ದೀರಾ ತೆಂಗು, ಡ್ರ್ಯಾಗನ್ ಅದ್ರ ಬಗ್ಗೆ. ಇದು ಮೂರನೇ ಬೆಳೆಯಾದ್ದು ಇದು ನೋನಿ. ನೋನಿ ಇದು ಆ್ಯಕ್ಚುಲಿ ಮೆಕ್ಸಿಕನ್ನಲ್ಲಿ ಜಾಸ್ತಿ ಬೆಳೀತದೆ, ಮತ್ತು ನಮ್ಮ ಕೋಸ್ಟಲ್ ಏರಿಯಾದಲ್ಲಿ ಜಾಸ್ತಿ ಇದು ಬರುತ್ತೆ. ಇದು ಅನೇಕ ರೋಗಗಳಿಗೆ ಔಷಧಿ ಇದು.
ಮದ್ದು.
ಈಗ ಇವರು ಇಲ್ಲಿ ಶ್ರೀನಿವಾಸ ಮೂರ್ತಿ ಅಂತ ಹೇಳ್ಬಿಟ್ಟು ಶಿವಮೊಗ್ಗದವರು ಇದನ್ನು ಭಾಳ ಡೆವಲಪ್ ಮಾಡಿದ್ದಾರೆ. ಅವರು ಇದರಲ್ಲಿ ಅಮೃತ ನೋನಿ ಬ್ರ್ಯಾಂಡ್ ನೇಮಲ್ಲಿ ಮಾಡಿದ್ದಾರೆ. ಈಗ ಅವರೇ ನಮಗೆ ಗಿಡಗಳನ್ನೆಲ್ಲ ಕೊಟ್ಟಿದ್ದರು. ಈಗ ನಮ್ಮ ಹಣ್ಣುಗಳನ್ನು ಅವರೇ ಪರ್ಚೇಸ್ ಮಾಡ್ಕೊಳ್ತಾ ಇದ್ದಾರೆ. 1 kgಗೆ 40 ರೂಪಾಯಿ ರೀತಿ ಪರ್ಚೇಸ್ ಮಾಡ್ತಾಯಿದ್ದಾರೆ.
ಒಬ್ಬ ರೈತ ನೋನಿ ಗಿಡ ಬೆಳಿಬೇಕು ಅಂತ ಹೇಳಿದ್ರೆ ತಕೊಂಡ್ ಹೋಗೋರ ಹತ್ರ ಮಾತುಕತೆ ಮಾಡ್ಕೊಳೋದು ಅತ್ಯವಶ್ಯಕ ಆಗತ್ತಾ?
ಅವಶ್ಯಕತೆ ಆಗುತ್ತೆ. ಆದರೆ ಅವರು ಈ ಮೊದಲೇ ಕೊಡ್ತಿದ್ರು ಅವಶ್ಯಕತೆ, ಇದು ಗ್ಯಾರಂಟಿ ಕೊಡ್ತಿದ್ರು, ನಾವೇ ಬೈಬ್ಯಾಕ್ ಮಾಡ್ತೀವಿ ಅಂತೇಳಿ. ಈಗ ಆ ರೀತಿ ಅವರು ಗ್ಯಾರಂಟಿ ಕೊಡೋದಿಲ್ಲ.
ಆ ಕಾಲಘಟ್ಟದಲ್ಲಿ ಬೇಕಾದಂತ ಅನಿವಾರ್ಯತೆ ಈಗಿಲ್ಲ.
ನೋಡಿ ಇತ್ತು, ಹಾಂ ಇಲ್ಲ. ಅದೇ ಈಗ ಭಾಳ ಜನ ಹೇಳ್ತಾರೆ, ಎನ್ನಾರ್ಪುರ, ಕೊಪ್ಪ ಆ ಕಡೆ ಎಲ್ಲ ಈ ಅಡಿಕೆ ತೋಟಕ್ಕೆ ಕಾಯಿಲೆ ಬಂದ್ಬಿಟ್ಟಿದೆ, ಹಾಗಾಗಿ ಈ ನೋನಿಯನ್ನು ಜಾಸ್ತಿ ಬೆಳೀತಾ ಇದ್ದಾರೆ. ಅವರು ತಂದು ಅಲ್ಲಿಗೆ ಕೊಡ್ತಾ ಇದ್ದಾರೆ ಅವರು ಫ್ಯಾಕ್ಟ್ರಿಗೆ. ಫ್ಯಾಕ್ಟ್ರಿ ರಾಮಿನಕೊಪ್ಪ ಅಂತ ಹೇಳ್ಬಿಟ್ಟು ಶಿವಮೊಗ್ಗದಿಂದ 9 ಕಿಲೋಮೀಟ್ರ್ ದೂರದಲ್ಲಿದೆ ಆ ಕಡೆ, ಸಕ್ಕರೆ ಬೈಲ ಆ ಸೈಡ್, ಹೊಸೂರಿನಿಂದ ರಾಮಿನಕೊಪ್ಪ ಅಲ್ಲಿ. ಅಲ್ಲಿ ಅವರು ತಗೊಳ್ತಾರೆ. ನನಗೆ ಆ ಹಿಂದೆ ನಮಗೆ ಪ್ರಾಮಿಸ್ ಮಾಡಿರೋದ್ರಿಂದ ನಮ್ಮ ಹಣ್ಣನ್ನು ನಾವು ಕೊಡ್ತೀವಿ, ಇಲ್ಲಿ ಬಸ್ಸಲ್ಲಿ ಹಾಕ್ತೀವಿ, ಅದನ್ನು ಶಿವಮೊಗ್ಗದಲ್ಲಿ ಅವರು ರಿಸೀವ್ ಮಾಡ್ಕೊಳ್ತಾರೆ.
ಈಗ ಯಾರಾದ್ರೂ ಈಗ ಹೊಸ ರೈತರು ನೋನಿ ಗಿಡ ನೆಟ್ಟಿ ನಾವು ಮತ್ತೆ ಈಗ ಮಾರುಕಟ್ಟೆಗೆ ಹೋಗಿ ಕೊಡ್ಬೇಕಂದ್ರೆ ಅವ್ರಿಗೆ ಏನಾದ್ರು ಅನಿವಾರ್ಯತೆ, ಏನಾದ್ರು ಕಷ್ಟ ಬರ್ಬೋದಾ?
ಅವ್ರು ಹೇಳ್ತಾರೆ ನೀವು ಬೆಳಿಬೋದು, ಬೆಳೆದದ್ದನ್ನು ಅವರು ನಾವು ತಗೊಳ್ತೀವಿ ಅಂತ ಪ್ರಾಮಿಸ್ ಈಗ ಮಾಡೋದಿಲ್ಲ, ಹಿಂದೆ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ 2 ವರ್ಷದ ಹಿಂದೆ ನಾನು ಗಿಡ ನೆಟ್ಟಿದ್ದು, ಇದನ್ನು ತಗೊಂಡು ಬಂದು ಆವಾಗ ಅವರಿಗೆ ಅವಶ್ಯಕತೆ ಇತ್ತು. ಈಗ ಅಷ್ಟೊಂದು ಭಾಳಷ್ಟು ಯೂಸ್, ಭಾಳ ಜನ ಬೆಳೀತಾ ಇದ್ದಾರೆ. ಹಾಗಾಗಿ ಅವರೇ ಹೇಳ್ತಾರೆ, ನಾವು 50 ಎಕರೆಗೆ ಬೆಳೆದಿದ್ದೀವಿ, ಅದು ಹಣ್ಣೆ ಕೊಯ್ತಾ ಇಲ್ಲ, ಹಾಗೆ ಬಿದ್ದು ಹೋಗುತ್ತೆ.
ಅವರು ಸ್ವಂತ ಬೆಳೆದಿರುವಂತ ಬೆಳೆನೆ ಆಗ್ತಾ ಇಲ್ಲ.
ಅಯ್ಯೋ ಅವ್ರು ಕೊಯ್ಯೋಕ್ಕಾಗ್ತಾಯಿಲ್ಲ. ಆದ್ದರಿಂದ ನಾವು ಬೇರೆಯವ್ರ ಹತ್ರ ತೊಗೊಳ್ಳೋದು ಕಮ್ಮಿ ಆಗುತ್ತೆ. ಏನೋ ನಿಮಗೆ ಪ್ರಾಮಿಸ್ ಮಾಡಿದ್ವಿ, ನಾವು ತೊಗೊಳ್ತೀವಿ, ನೀವು ಕಳಿಸ್ಕೊಡಿ ಹಾಗೆ ಅಂದರು.
ನಿಮ್ಮ ಸಲಹೆ ಪ್ರಕಾರ ರೈತರು ಈ ನೋನಿ ಗಿಡ ಇತ್ತೀಚಿನ ಕಾಲಮಾನದಲ್ಲಿ ಬೆಳಿಬೇಕು ಅಂತ ಅನ್ಸತ್ತೋ ಅಥವಾ ಬೇಡ ಅಂತ ಅನ್ಸತ್ತೆ?
ನನ್ನ ಅನಿಸಿಕೆ ಏನಂದರೆ, ಈ ನೋನಿ ಗಿಡಕ್ಕೆ ಬದಲಾಗಿ ಬೇರೆ ಏನಾದರೂ ಕ್ರಾಪನ್ನು ಆಯ್ಕೆ ಮಾಡಿ.
ಏನ್ ಬೆಳಿಬಹುದು ನಿಮ್ಮ ಅನಿಸಿಕೆ ಪ್ರಕಾರ?
ಈಗ ಸದ್ಯಕ್ಕೆ ಅದು ಡ್ರ್ಯಾಗನ್ನು ಒಳ್ಳೆ ಬೆಳೆ ಇದೆ, ಪಪ್ಪಾಯ ಒಳ್ಳೆ ಬೆಳೆ ಇದೆ, ಅದನ್ನು ನೀವು ಮಾಡ್ಬೋದು. ಇನ್ನು ಮಾರ್ಕೆಟಲ್ಲಿ ನೋಡ್ಬೋದು. ಈಗ ಅವಕಡ ಇದು ಅದ್ಯಾವುದು ಇದು ಮೆಕಡಾರ್ಮಿಯಾ, ಅದು ಒಳ್ಳೆ ಇದು ಅಂತಾರೆ. 1 kg ಮೆಕಡಾರ್ಮಿಯಾ ಸೀಡ್ಸಿಗೆ 400 ರೂಪಾಯಿ ಇದೆ ಅಂತಾರೆ, ಡ್ರೈ ಫ್ರೂಟ್. ಅದು ಟೇಸ್ಟ್ ಯಾವ ರೀತಿ ಇದೆ ಅಂದರೆ ಇದು ಕ್ಯಾಶ್ಯೂನಟ್ ಟೇಸ್ಟೇ ಬರುತ್ತೆ.
ಈ ನೋನಿ ಬೆಳೆ ಎಷ್ಟು ವರ್ಷದ ಬೆಳೆ?
ಇದು ಎರಡನೇ ವರ್ಷಕ್ಕೆ ಶುರುವಾಗುತ್ತೆ ಬರಲಿಕ್ಕೆ.
ಎಷ್ಟು ವರ್ಷದ ತನಕ ಬರಬಹುದು?
ಅದು ಒಂದು 25 ಇಯರ್ಸ್ವರೆಗೂ ಬರ್ತಾ ಇರುತ್ತೆ
ಇದು ದೀರ್ಘಕಾಲದ ಬೆಳೆನೇ ಆಗತ್ತೆ.
ಬೆಳೆ, ದೀರ್ಘಕಾಲದ ಬೆಳೆನೇ.
ಈ ಗಿಡ ಎತ್ತರ ಎಷ್ಟು ಹೋಗಬಹುದು?
ಇದು 20 ಫೀಟ್ 25 ಫೀಟ್ವರೆಗೂ ಹೋಗುತ್ತೆ. ಅದಕ್ಕೆ ಸ್ವಲ್ಪ ಪ್ರೂನಿಂಗ್ ಮಾಡಿದರೆ ಅನುಕೂಲ. ಅದು ಹೆರೆ ಹೊಡ್ಕೊಂಡು ಹಾಗೆ ಇದಾಗುತ್ತೆ, ಅಲ್ಲಿಗೆ ಹೋಗೋದಿಲ್ಲ.
ನೀವು ಪ್ರೂನಿಂಗ್ ಮಾಡ್ತಾ ಇದ್ದೀರಾ?
ಈಗಿನ್ನೂ ಇಲ್ಲ, 3 ವರ್ಷದ ನಂತರ ಮಾಡ್ಬೋದು.
ಮಾಡಲೇಬೇಕಾ ಅಥವಾ ಮಾಡದೇ ಇದ್ರು?
ಮಾಡದೇ ಇದ್ದರೂ ಅದು ಎತ್ತರ ಇರುತ್ತೆ. ಹಣ್ಣನ್ನು ಕೊಯ್ಲಿಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ಆವಾಗ ನಾವು ಅದಕ್ಕಾಗಿ ಅದನ್ನು ಪ್ರೂನಿಂಗ್ ಮಾಡಿದರೆ ಹೈಟ್ ಕಮ್ಮಿ ಆಗುತ್ತೆ, ಪಕ್ಕದಲ್ಲಿ ಡೆವಲಪ್ ಆಗುತ್ತೆ ಅದು.
ಒಂದು ಗಿಡದಲ್ಲಿ ಎಷ್ಟು ಕೆಜಿವರೆಗೆ ಒಂದು ಬೆಳೆ ಬರಬಹುದು ಅನ್ನುವಂತ ನನ್ನ ಪ್ರಶ್ನೆ.
ಈಗ ಈ ಒಳ್ಳೆ ಅದು ನಾವು ಹೇಗೆ ಬೆಳಿತೀವಿ ಅದ್ರ ಮೇಲೆ ಡಿಪೆಂಡು. ಈಗ ಅದಕ್ಕೆ ಜಾಸ್ತಿ ಚೆನ್ನಾಗಿ ಗೊಬ್ಬರ ಕೊಟ್ಟು ನೀರು ಕೊಟ್ಟು ಬೆಳೆದ್ರೆ ಚೆನ್ನಾಗಿ ಕಾಯಿ ಬರುತ್ತೆ, ಜಾಸ್ತಿ ಬರುತ್ತೆ. ಅದೇನು ಮಾಡಿಲ್ಲ ಅಂದರೆ ಕಮ್ಮಿ ಬರುತ್ತೆ. ಈಗ ಎರಡನೇ ವರ್ಷದ ನಮ್ಮ ಇದರಲ್ಲಿ ಅದು ಒಂದೇ ಸಾರಿ ಬರುವುದಿಲ್ಲ. ಈಗ 15 ದಿವ್ಸಕ್ಕೆ 20 ದಿವ್ಸಕ್ಕೆ ಒಂದೊಂದು ಸಾರಿ ಅದು ಬರುತ್ತೆ. ಅದು ಹಣ್ಣಾದ ಮೇಲೆ ವೈಟ್ ಕಲರ್, ಅದು ಗ್ರೀನ್ ಕಲರ್ ಇರುತ್ತೆ ಕಾಯಿ.
ಹೌದು.
ಅದು ಯಾವಾಗ ವೈಟ್ ಕಲರ್ ಆಗುತ್ತೆ ಆವಾಗಲೇ ಕೀಳಬೇಕು ಅದು. ಅಲ್ಲಿಂದ ಯೆಲ್ಲೋ ಇಶ್ ಇದು ಬ್ಲೂ ಇಶ್ ಕಲರಿಗೆ ತಿರುಗುತ್ತೆ ಹಣ್ಣಾದರೆ.
ಹಾ ಹಾ
ಆ ಹಣ್ಣಾಗಿದ್ದು ತಕ್ಷಣ ಒಡ್ಕೊಬಿಡುತ್ತೆ. ಒಡೀತು ಅಂದರೆ ಒಂಥರ ಬ್ಯಾಡ್ ಸ್ಮೆಲ್ ಬರುತ್ತೆ ಅದು.
ಹೌದಾ?
ಹೌದು, ಅದು ತಿಂದು ಹಾಗೆ ಡೈರೆಕ್ಟಾಗಿ ತಿನ್ನಲಿಕ್ಕೆ ಬರೋದಿಲ್ಲ.
ತಿನ್ನಕ್ಕೆ ಬರತ್ತಾ? ಹಾ ಹಾ
ಇದಕ್ಕೆ ಒಂದು ಏನಂದರೆ ಮಂಗಗಳ ಕಾಟ ಇಲ್ಲ, ಜಾನುವಾರು ಬೇರೆ ದನ ಎಮ್ಮೆ ಅದು ತಿನ್ನೋದಿಲ್ಲ, ಸೊಪ್ಪು ಕೂಡ ತಿನ್ನೋದಿಲ್ಲ ಅದು.
ದನ ಕರ ತಿನ್ನೋದಿಲ್ಲ. ಹಾ ಹಾ
ಅದು ಒಂದಿದು ಇದು ಅಂತ ಇದು ಹಣ್ಣು.
ಇದು ಮಾತ್ರ ಇದು.
ಇದು ಔಷಧಿ ಉಪಚಾರಕ್ಕೆ ಮಾತ್ರ ಬಳಕೆ.
ಹಾಂ, ಅದು ಆ್ಯಕ್ಚುಲಿ ಇದನ್ನು ಬೆಳೆಯೋದ್ರಿಂದ ರೈತರಿಗೆ ಭಾಳ ಬೆನಿಫಿಟ್ಟು. ಅಂದರೆ ಮಾರ್ಕೆಟ್ ಸಿಕ್ಕಿದರೆ ಭಾಳ ಬೆನಿಫಿಟ್ಟು. ಈ
ಸುತ್ತ ಏನಾದ್ರು ಬೇಲಿ ಪಕ್ಕದಲ್ಲಿ ಹಾಕಿ ಬೆಳಿಬಹುದಾ?
ಬೆಳಿಬೋದು, ಬರುತ್ತೆ, ಚೆನ್ನಾಗಿ ಬರುತ್ತೆ. ಅದು ಮಾಡ್ಬೋದು, ಸೈಡಿಗೆ ಕೊಡ್ಬೋದು, ಮತ್ತು ಮಧ್ಯದಲ್ಲೂ ಚೆನ್ನಾಗಿ ಬೆಳ್ಕೊಬೋದು. ನೋಡಿ ಅಲ್ಲಿ ನಮ್ಮದು ಎಷ್ಟೊಂದು ಬೆಳೆದಿದೆ ಈಗ.
ಮಾರುಕಟ್ಟೆಯಲ್ಲಿ ಮಾರೋದು ಸ್ವಲ್ಪ ಕಷ್ಟ ಆಗತ್ತೆ.
ಕಷ್ಟ ಆಗತ್ತೆ ಅದರದ್ದು.
ಮುಂಚೆ ಇದ್ದಷ್ಟು ಬೇಡಿಕೆ ಈಗಿಲ್ಲ ಅಂತ ಅನಿಸ್ತು.
ಇಲ್ಲ, ಬೇಡಿಕೆ ಇಲ್ಲ ಅದಕ್ಕೆ. ಅದು ಯಾರಿಗೂ ನಾನು ನನ್ನ ಅನುಭವದಲ್ಲಿ ಯಾರಿಗೂ ಇದನ್ನು ಮಾಡಲಿಕ್ಕೆ ಅಡ್ವೈಸ್ ಮಾಡೋದಿಲ್ಲ. ಈ ಬೆಳೆ ನನಗೆ ಆವಾಗ ಆ ಕಾಲಘಟ್ಟದಲ್ಲಿ ನನಗೆ ಅಡ್ಡಿ ಇಲ್ಲ, ಬೆಳಿಬೋದು ಅಂತ ಹೇಳಿ ಬೆಳೆದೆ.
ನೀವ್ಯಾಕೆ ಮಾಡಿದ್ರಿ? ಅಪ್ರೋಚ್ ಮಾಡಿದ್ರು.
ಅವರಿಗೆ ಹಣ್ಣು ಅವರೇ ತಗೊಳ್ತಾಯಿದ್ರು ಅವಾಗ. ಆವತ್ತು ರೇಟು ಕೂಡ ಅವರು 30-35 ರೂಪಾಯಿ ಕೊಡ್ತಾಯಿದ್ರು ಒಂದು ಇದು 2 ವರ್ಷದ ಹಿಂದೆ.
ಈಗ ಎಷ್ಟಿದೆ ಕೆಜಿಗೆ ಬೆಲೆ?
ಈಗ 40 ರುಪೀಸ್, 40 ಕೊಡ್ತಾರೆ. ಅಂದರೆ ಅವ್ರು ಹೇಳೋದೇನಂದರೆ ನಮ್ಮ ಫ್ಯಾಕ್ಟ್ರಿ ತಂದು ಕೊಡಿ ಅಂತೇಳಿ. ಈಗ ನನಗೆ ಏನೋ ಒಂದು ಇಲ್ಲಿ ಬಸ್ಸಿಗೆ ಹಾಕಿ ಶಿವಮೊಗ್ಗದವರೆಗೂ ಅಲ್ಲಿ ನನಗೆ ಫೋನ್ ಮಾಡಿ ಬಸ್ಸಿಗೆ ಹಾಕಿದರೆ ನಾವು ಅಲ್ಲಿ ತೊಗೊಂಡು ಹೋಗ್ತೀವಿ ಅಂತ ಹೇಳಿದರು.
ವರ್ಷದಲ್ಲಿ ಎಷ್ಟು ಸಾರಿ ಕೊಯ್ಲು ಮಾಡಿ ಮಾರ್ತೀರಿ ಇದು?
ಅದು 15 ಸರಿ ಕೊಯ್ಲು ಬರುತ್ತೆ ಅದು.
ಪ್ರತಿ 15 ದಿನಕ್ಕೆ, ಇಡೀ ವರ್ಷನೂ ಇರುತ್ತೆ.
ಹಾಂ, ವರ್ಷ ಎಲ್ಲ ಬರುತ್ತೆ, 10 ತಿಂಗಳು ಬರುತ್ತೆ. ಒಂದು 2 ತಿಂಗಳು ಸ್ವಲ್ಪ ಇದಾಗುತ್ತೆ ಅದು. ಏಪ್ರಿಲ್ ಮೇ ಸ್ವಲ್ಪ ಕಮ್ಮಿ ಆಗುತ್ತೆ, ಬಿಸಿಲು ಕಾಲದಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ.
ಆ ಲೆಕ್ಕಾಚಾರದಲ್ಲಿ ಪ್ರತಿ 15 ದಿನಕ್ಕೆ 10 ತಿಂಗಳು ಬರ್ತಾ ಇದೆ ಅಂತ ಹೇಳಿದ್ರೆ ಒಂದು ಸೈಡ್ ಬಿಸ್ನೆಸ್ ತರನೇ ಆಯ್ತು.
ಹಾಂ, ಅದೇ ಬರ್ತಾ ಇರುತ್ತೆ ಅದು. ಅದನ್ನು ಅದರಲ್ಲಿ ಸೆಲೆಕ್ಟ್ ಮಾಡಿ ಆ ಕಲರ್ ವೈಟ್ ಕಲರಿಗೆ ಬಂದದ್ದು ಮಾತ್ರ ಕಿತ್ತು ನಾವು ಅವ್ರಿಗೆ ಕಳಿಸಿ ಕೊಡಬೇಕು. ಈಗ ನಮ್ಮದೀಗ 2.5 ಎಕರೆ ಆಗಿರ್ಬೋದು, ಅದೆಲ್ಲ ಇಂಟರ್ ಕ್ರಾಪ್ ಮಾಡಿರೋದ್ರಿಂದ ಅದು ನಮಗೆ ಒಂದು 2 ಕ್ವಿಂಟಲು 2.5 ಕ್ವಿಂಟಲು ಬರುತ್ತೆ.
ಔಷಧಿ ಉಪಚಾರ ಅಂತ ಏನ್ ಬರತ್ತೆ ಇದಕ್ಕೆ ಕೆಲಸ?
ಅದಕ್ಕೆ ಈಗ ಕಾಯಿಲೆಗಳು ಭಾಳ ಕಮ್ಮಿ. ಅದಕ್ಕೆ ಏನಂದರೆ ಬುಡಕ್ಕೆ ಸ್ವಲ್ಪ ಗೊಬ್ಬರ ಹಾಕಬೇಕು. ಸಗಣಿ ಗೊಬ್ಬರ ಹಾಕಿದರೂ ಅಡ್ಡಿಲ್ಲ, ಬೇರೆ ರಾಸಾಯನಿಕ ಗೊಬ್ಬರ ಹಾಕಿದರೂ ನಡೀತದೆ.
ತಿಂಗಳಿಗೊಂದ್ಸತಿ ಹಾಕಿದ್ರೆ ಸಾಕ?
ತಿಂಗಳಿಗೇನು ಬೇಡ, 3 ತಿಂಗಳಿಗೆ ಒಂದು ಸಾರಿ ಹಾಕಿದರೆ ಸಾಕು,
ಖರ್ಚು ಅನ್ನೋದು ಜಾಸ್ತಿ ಇಲ್ಲ, ಲಾಭದಾಯಕ ಬೆಳೆ ಅಂತ ಹೇಳಬಹುದು.
ಜಾಸ್ತಿ ಇಲ್ಲ. ಲಾಭದಾಯಕ, ಬಟ್ ಮಾರ್ಕೆಟ್ ಇಲ್ಲ, ಕೊಳ್ಳೋರಿಲ್ಲ, ಅದೇ ಪ್ರಾಬ್ಲಮ್ಮು.
ತಕೊಂಡವ್ರ ಗತಿ ಇಲ್ಲ. ನಿಮಗೇನೋ ಅವರು ತಕೊಂಡವ್ರು ಬಂದು ಹಾಕ್ಸಿದ್ರಿಂದ ನಿಮ್ಮ ಬೆಳೆಗೆ ಬೆಲೆ ಇದೆ.
ಈಗ ನಿಮ್ಗೊಂದು ಹೇಳ್ತೀನಿ, ಇಲ್ಲೇ ಒಬ್ಬನೇನು ಮಾಡ್ದ, ಬಂದ, ಅವನು ಯೂಟ್ಯೂಬಲ್ಲಿ ನೋಡಿಕೊಂಡು ಅದು ಜ್ಯೂಸನ್ನು ಹೆಂಗೆ ಅಂದರೆ ಸ್ವಲ್ಪ ಬಾಟ್ಲಲ್ಲಿ ಹಾಕಿಡಿ, ಅದು ಕೆಳಗಡೆ ಏನಾಗುತ್ತೆ ಹಣ್ಣಾಗಿ ಅದ್ರದ್ದು ಜ್ಯೂಸ್ ಕೆಳಗೆ ಬರುತ್ತೆ, ಅದಕ್ಕೆ ಸ್ವಲ್ಪ ಶುಂಠಿ ಮತ್ತು ಇದು ಜೇನುತುಪ್ಪ ಹಾಕ್ಕೊಂಡು ನೀವೇ ಕುಡಿದುಬಿಟ್ರೆ ಇದು ಅಂತೆ. ಅವನಿಗೆ ಮಂಡಿ ನೋವು ಇತ್ತಂತೆ. ಇಲ್ಲೇ ಒಬ್ಬನಿದ್ದಾನೆ ಭದ್ರಾ ಅಂಥೇಳಿ, ಹೀಗೆ ಇಲ್ಲಿಂದ ನಮ್ಮಲ್ಲೇ ಹಣ್ಣು ತೊಗೊಂಡೋಗಿ ಆ ರೀತಿ ಮಾಡಿ ಕುಡ್ದ್ರಿಂದ ಮಂಡಿ ನೋವೆಲ್ಲ ಹೋಗ್ಬಿಡ್ತಂತ ಅವನಿಗೆ, ಜಾಯಿಂಟ್ ಪೇಯ್ನೆಲ್ಲ ಕಮ್ಮಿ ಆಗ್ಬಿಡ್ತಂತೆ.
ನೋನಿಗೆ ಹಣ್ಣಿಂದ.
ಹಾಂ, ಅವನು ಬಂದು ಇವಾಗಲೂ ತೊಗೊಂಡು ಹೋಗ್ತಾನೆ. ಒಂದು ಸ್ವಲ್ಪ ಯಾವ್ದಾದ್ರು ಹಣ್ಣಿದ್ರೆ ತಗೊಂಡು ನೋಡ್ಕೊಂಡು ತೊಗೊಂಡು ಹೋಗ್ತಾನೆ. ಹಾಂ, ತೊಗೊಂಡು ಹೋಗಪ್ಪ ಅಂತೇನೆ.
ಹ್ಮ್ ಹ್ಮ್
ಒಂದು 4 ಹಣ್ಣು ತೊಗೊಂಡು ಹೋಗ್ತಾನೆ, ಅದೊಂದು ಬಾಟ್ಲಲ್ಲಿ ಹಾಕಿರ್ತಾನೆ, ಅದು ಜ್ಯೂಸ್ ಬರುತ್ತೆ. ಆ ಜ್ಯೂಸಿಗೆ ಸ್ವಲ್ಪ ಶುಂಠಿ ಮತ್ತು ಜೇನುತುಪ್ಪ ಸೇರಿಸಿ ಕುಡಿದು ಬಿಡ್ತಾನೆ.
ಹ್ಮ್ ಹ್ಮ್.
ಹೀಗೆ ಒಂದು ಅದನ್ನು ಸ್ವಲ್ಪ ಇಟ್ಕೊಂಡು ಒಂದು 2-3 ದಿವಸ ಹೀಗೆ ವಾರಗಟ್ಟಲೆ ಕುಡಿತಾನೆ. ಆದ್ದರಿಂದ ಈ ಜಾಯಿಂಟ್ ಪೇನಿಗೆಲ್ಲ ಭಾಳ ಒಳ್ಳೆಯದು, ಸ್ಕಿನ್ ಡಿಸೀಸಿಗೆ ಒಳ್ಳೆಯದು. ನೀವು ಅವ್ರು ಹೇಳ್ತಾರಪ್ಪ, ನಮ್ಗೆ ಗೊತ್ತಿಲ್ಲ, ಈ ತೋಟದಲ್ಲಿ ನಾವು ಓಡಾಡಿದರೆ ನಮಗೆ ಹೆಲ್ತಿಗೆ ಒಳ್ಳೆಯದಾಗುತ್ತೆ ಅಂತೇಳಿ,
ಓಹೋ, ನೋನಿ ಗಿಡದ ಅಕ್ಕಪಕ್ಕದಲ್ಲಿ ಓಡಾಡಿದ್ರು ಸಹ ಆರೋಗ್ಯನೇ.
ಆರೋಗ್ಯ ಬರುತ್ತೆ ಮನುಷ್ಯನಿಗೆ.
ನಿಮ್ಮ ಸಲಹೆ ಪ್ರಕಾರ ರೈತರು ಈ ಬೆಳೆ ಬೆಳೆಯೋದು ಬೇಡ,
ಬೇಡ. ಹ್ಞೂ, ಮಾರ್ಕೆಟ್ ಇಲ್ಲ, ಯಾರಾದರೂ ಮಾರ್ಕೆಟ್ ಒಂದೇ ಉದ್ದೇಶದಿಂದ, ಅದರ್ವೈಸ್ ಅದಕ್ಕೇನೂ ಇಲ್ಲ, ಮೇಂಟೆನೆನ್ಸ್ ಭಾಳ ಕಮ್ಮಿ.
ಕೇವಲ ಮಾರ್ಕೆಟ್ ಇಲ್ಲ ಅನ್ನೋ ಒಂದೇ ಉದ್ದೇಶಕ್ಕೆ. ಈಗಲೂ ಯಾರಾದ್ರೂ ತಗೊಂಡವ್ರು ನಿಮ್ಮ ಹತ್ರ ಇದೆ ಅಂತ ಹೇಳಿದ್ರೆ ನೋನಿ ಬೆಳೀರಿ ಅಂತಿದ್ವಿ,
ಬೆಳೀರಿ ಅಂತ ಹೇಳ್ತೇನೆ. ಇಲ್ಲ,
ತಗೊಂಡವ್ರು ಇಲ್ಲ. ಕಡೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀವಿ?
ಕೊನೆಯದಾಗಿ ಇದನ್ನು ರೈತರು ಬೆಳೆಯೋದು ಒಳ್ಳೆಯದಲ್ಲ, ಯಾಕಂದರೆ ಮಾರ್ಕೆಟ್ ಇಲ್ಲ ಅಷ್ಟೇ. ಆ ಒಬ್ಬರ ಮೇಲೆ ಡಿಪೆಂಡ್ ಆಗಬೇಕು, ಅವರು ಓವರ್ಲೋಡೆಡ್, ಈಗ ಬೇಡ ಅಂತಾರೆ ಅವರು. ಅದೇ ಹೇಳೋದು, ನಮ್ಮದೇ ಇದೆ. ಆದರೆ ಇನ್ನೊಂದೇ ಮಾತು ಹೇಳಿದರು ಅವರು, ಅದು ಎಷ್ಟು ಮಟ್ಟಿಗೆ ಸತ್ಯನೋ ಅಲ್ವೋ ಗೊತ್ತಿಲ್ಲ.
ಸುಳ್ಳು ಗೊತ್ತಿಲ್ಲ.
ಅದು ಏನಂದರೆ ಈಗ ಪೌಡ್ರ್ ಮಾಡುವ ಇದು ಮಾಡ್ತಾಯಿದ್ದಾರಂತೆ, ಪ್ರೋಸೆಸ್ ಮಾಡೋದು.
ಮುಂದಿನ ದಿನಗಳಲ್ಲಿ
ಹಾಂ, ಇಷ್ಟು ದಿವಸ ಲಿಕ್ವಿಡ್ ಮಾಡಿ ಟಾನಿಕ್ ರೀತಿ ಕೊಡ್ತಾಯಿದ್ರು. ಈಗ ಅದನ್ನು ಪೌಡ್ರ್ ಮಾಡುವ ಇದು ಉದ್ದೇಶ ಇದೆ. ಪೌಡ್ರ್ ಮಾಡಿದರೆ ಅದಕ್ಕೆ ಭಾಳಷ್ಟು ಬೇಡಿಕೆ ಇದೆ. ಆ ಪೌಡ್ರನ್ನೇ ನಾವು ಬೇರೆ ರೀತಿ ಅದು ಬೇಕಾದರೆ ಕ್ಯಾಪ್ಸೂಲಲ್ಲಿ ಹಾಕ್ಬೋದು, ಹೆಂಗಾದರೂ ಮಾಡಿ ಅದಂತೂ ನಾವು ತೊಗೊಂಡ್ರೆ ಬಾಡಿಗೆ ಒಳ್ಳೇದಾಗುತ್ತೆ ಅಂತೇಳಿ. ಅದು ಮಾಡಿದರೆ ಭಾಳಷ್ಟು ಬೆಳಿಬೋದು, ಡಿಮ್ಯಾಂಡ್ ನಾವು ತೊಗೊಳ್ತೀವಿ ಅಂತ ಹೇಳಿದರು.
ಸದ್ಯಕ್ಕೆ ಆ ಮಾತು ಇಲ್ಲ.
ಇಲ್ಲ, ಸದ್ಯಕ್ಕೆ ಅದು ಪಕ್ಕಾ ಅಲ್ಲ, ಇದು ನಮ್ಮ ಪ್ರೋಸೆಸ್ ಇದೆ. ಅದಕ್ಕೆ ಈಗ ಮೆಡಿಕಲ್ ಅಸೋಸಿಯೇಷನಿಂದ ಲೈಸೆನ್ಸು ಅದಕ್ಕೆ ಇದಕ್ಕೆಲ್ಲ ನಾವು ಓಡಾಡ್ತಾ ಇದ್ದೀವಿ ಅಂದರು, ಅದಿನ್ನೂ ಆಗಿಲ್ಲ.
ಈವರೆಗೆ ನಮಗೆ ನೋಣಿ ಗಿಡದ ವಿಶೇಷತೆ ತಿಳಿಸಿಕೊಟ್ಟಂತಹ ಮಾಜಿ ಸೈನಿಕರಾದ ಶಿವಪ್ಪರವರಿಗೆ ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಮುಂದಿನ ಬೆಳೆಯ ಬಗ್ಗೆ ಸಹ ಅವ್ರು ತಿಳಿಸ್ಕೊಡ್ಬೇಕು ಅಂತ ಮನವಿ ಮಾಡ್ತಿದ್ದೇನೆ. ಈವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.
Thank you.